ನಿಮ್ಮ ಮನೆಯಲ್ಲಿ ಏನಾದರೂ ತುಂಬ ಕಷ್ಟ ಇದ್ದರೆ, ಅನೇಕ ಸಮಸ್ಯೆಗಳಿಂದ ನೀವು ಕೊರಗುತ್ತಿದ್ದರೆ, ಮನೆಯ ಮುಖ್ಯ ದ್ವಾರದ ಮುಂದೆ ಈ ವಸ್ತುಗಳನ್ನು ಇಟ್ಟುಬಿಡಿ ಸಾಕು. ಸಾಕ್ಷಾತ್ ಶಿವ ಪಾರ್ವತಿಯೇ ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮ ಎಲ್ಲ ಕಷ್ಟಗಳನ್ನು ಬಗೆಹರಿಸುತ್ತಾರೆ. ಆ ವಸ್ತುಗಳು ಯಾವುದು, ಹೇಗೆ ಅದನ್ನು ಇಡಬೇಕು, ಯಾವ ನಿಯಮವನ್ನು ಪಾಲಿಸಬೇಕು, ಸಂಪೂರ್ಣವಾಗಿ ಇವತ್ತಿನ ಮಾಹಿತಿಯಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಬಂದು ತಲುಪುತ್ತೆ. ಸ್ತ್ರೀ ಪುರುಷ ವಶೀಕರಣ ಮಾಡಿಕೊಳ್ಳಲು ನೇರ ಸಿದ್ಧಿ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕರು ದೈವಜ್ಞರು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಸಂಪರ್ಕಿಸಿ. ಇನ್ನು ನಾವು ನಿಮಗೆ ತಿಳಿಸಿರುವ ಹಾಗೆ ಶಿವ ಪಾರ್ವತಿಯ ಅನುಗ್ರಹ ಆಗಬೇಕು, ಅವರ ಆಶೀರ್ವಾದದಿಂದ ಅವರ ಹಾರೈಕೆ ಹರಕೆಯಿಂದಾಗಿ ನಿಮ್ಮ ಮನೆ ತುಂಬ ಚೆನ್ನಾಗಾಗಬೇಕು ಅನ್ನುವುದಾದರೆ ಈ ಪನ್ಸಾರೆ ಅಂಗಡಿಗೆ ಹೋಗಬೇಕು. ಅಲ್ಲಿ ಸಿಗುವಂತಹ ತಾಮ್ರದ ಚೆಂಬನ್ನು ತೆಗೆದುಕೊಂಡು ಬಂದು ಆ ತಾಮ್ರದ ಚೆಂಬಿಗೆ ನೀರನ್ನು ತುಂಬಿಸಬೇಕು. ಸ್ವಚ್ಛವಾದ ನೀರನ್ನು ತುಂಬಿಸಿದ ನಂತರ ಅರಿಶಿನ ಕುಂಕುಮ ಒಂದೊಂದು ಚಿಟಿಕೆಯಷ್ಟು ಹಾಕಬೇಕು. ಅದಾದ ಮೇಲೆ ಒಂದು ತಾಮ್ರದ ತಗಡಿನಲ್ಲಿ ನಾವು ತಿಳಿಸುವ ಹಾಗೆ ನಕ್ಷತ್ರಾಕಾರವನ್ನು ರಚಿಸಿಕೊಂಡು ಮಧ್ಯಭಾಗದಲ್ಲಿ ಓಂ ನಮಃ ಶಿವಾಯ, ಜೈ ಶಿವ ಪಾರ್ವತಿ, ಹರ ಹರ ಮಹಾದೇವ ಅಂತ ಬರೆದುಕೊಂಡು ಅದರ ಮಧ್ಯಭಾಗದಲ್ಲಿ ಅಂದರೆ ತಾಮ್ರದ ಚೆಂಬಿನೊಳಗೆ ಹಾಕಬೇಕು. ಬಿಲ್ವ ಪತ್ರೆಯನ್ನು ನೀರಿನೊಳಗೆ ಹಾಕಿದ ನಂತರ ಹಳದಿ ದಾರದಿಂದ ತಾಮ್ರದ ಚೊಂಬನ್ನು ಮುಚ್ಚಿಡಬೇಕು. ಈ ರೀತಿ ಮುಚ್ಚಿದ ತಾಮ್ರದ ಚೊಂಬನ್ನು ತೆಗೆದುಕೊಂಡು ಹೋಗಿ ಮೊದಲು ದೇವರ ಮನೆಯಲ್ಲಿಟ್ಟು ಶಿವ ಪಾರ್ವತಿಯ ಫೋಟೋದ ಮುಂದೆ ಅದನ್ನು ಭಕ್ತಿಯಿಂದ ಬೇಡಿಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಾಗ ಮನಸ್ಸಿನಲ್ಲಿ ಮನೆಯಲ್ಲಿ ಆಗುವಂತಹ ಪ್ರತಿಯೊಂದು ಕಷ್ಟಗಳು, ವಿನಾಕಾರಣ ಜಗಳಗಳು, ಸಾಲದ ಸಮಸ್ಯೆಗಳು, ಮನೆಯಲ್ಲಿ ಗಂಡ ಹೆಂಡತಿಯ ಕಲಹಗಳು, ದಾಂಪತ್ಯದಲ್ಲಿ ಆಗುವಂತಹ ಬಿರುಕುಗಳು, ಸಮಸ್ಯೆಗಳು, ಅವಮಾನಗಳು ಇವೆಲ್ಲವೂ ಬಗೆಹರಿಯಬೇಕು ಎಂದು ಭಕ್ತಿಯಿಂದ ಬೇಡಿಕೊಂಡು ಆ ತಾಮ್ರದ ಚೆಂಬನ್ನು ತೆಗೆದುಕೊಂಡು ಹೋಗಿ ರಾತ್ರಿ ಮಲಗುವ ವೇಳೆಯಲ್ಲಿ ನಿಮ್ಮ ಮನೆಯ ಹೆಬ್ಬಾಗಿಲನ್ನು ಹಾಕಿದ ನಂತರ ಮನೆಯ ಒಳಗಡೆ ಅದನ್ನು ಇಡಬೇಕು. ಕನಸಿನಲ್ಲಿ ಸಾಕ್ಷಾತ್ ಶಿವ ಪಾರ್ವತಿ ಬಂದು ದರ್ಶನ ಕೊಡುತ್ತಾರೆ. ನಿಮ್ಮ ಕಷ್ಟಗಳೆಲ್ಲವೂ ಬೇಗ ಪರಿಹಾರ ಆಗಲಿ ಎಂದು ನಿಮ್ಮನ್ನು ಆಶೀರ್ವಾದ ಮಾಡುತ್ತಾರೆ. ಅನೇಕ ಆರ್ಥಿಕ ಸಮಸ್ಯೆಗಳಿಂದ ಕೊರಗುತ್ತಿರುವವರಿಗೂ ಸಹ ಆರ್ಥಿಕ ಅಭಿವೃದ್ಧಿ ಆಗುತ್ತದೆ. ಮನೆಯಲ್ಲಿ ಜಗಳ ಕದನಗಳು ಆಗುತ್ತಿದ್ದರೆ, ಅನಾರೋಗ್ಯದ ಸಮಸ್ಯೆಗಳು ಎದುರಾಗುತ್ತಿದ್ದರೆ ಎಲ್ಲವೂ ನಿವಾರಣೆ ಆಗುತ್ತದೆ. ಈ ರೀತಿ ಮಾಡಿಕೊಳ್ಳುವುದರಿಂದ ಶಿವ ಪಾರ್ವತಿ ಅನುಗ್ರಹ ನಿಮ್ಮ ಮೇಲೆ ಸಂಪೂರ್ಣವಾಗಿ ಸಿಗುತ್ತೆ. ಜೈ ಪರಮೇಶ್ವರ ಅಂತ ಒಂದು ಕಮೆಂಟ್ ಮಾಡಿ, ನಿಮ್ಮ ಬದುಕು ಬಂಗಾರವಾಗುತ್ತೆ. ಹಾಗೂ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತ ಮತ್ತು ಶೀಘ್ರ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕರು ದೈವಜ್ಞರು ಆದ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ, ಎಲ್ಲ ಸಮಸ್ಯೆಗೂ ಶೀಘ್ರವಾದ ಪರಿಹಾರ ಸಿಗುತ್ತೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.